ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಮೇ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಮೇ ತಿಂಗಳ 14ರವರೆಗೆ ಸರ್ಕಾರದಿಂದ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರ ಉದ್ಯೋಗಿಗಳಿಗೆ, ಸರ್ಕಾರದ ವ್ಯವಹಾರ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಲಾಭದಾಯಕವಾಗಿ ನಡೆಯುವಂತಹ ಕಾಲವಾಗ್ತದೆ. ಆಸ್ತಿ ಸಂಪಾದನೆ ಮಾಡುವಂತಹ ಯೋಗ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ನಂತರ ಸ್ವಲ್ಪ ಒಂದು ತಿಂಗಳಲ್ಲಿ ಭಾಳ ಹುಷಾರಾಗಿರಬೇಕು. ಯಾಕೆ ಅಂದರೆ ಸ್ವಲ್ಪ ಮನೆ ಮಂದಿಯಿಂದ ಖರ್ಚುಗಳಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಮನೆ ಖರ್ಚುಗಳು ಜಾಸ್ತಿ ಹುಟ್ಟಾಗ್ತದೆ. ಸ್ವಲ್ಪ ನೋಡಿಕೊಂಡು ಖರ್ಚನ್ನು ಮಾಡಿ ಇಂಪ್ರೂವ್ಮೆಂಟ್ ಆಗುತ್ತದೆ. ಮತ್ತು ಯಾರಿಗಾಗಿ, ಬೇರೊಬ್ಬರಿಗಾಗಿ, ವ್ಯವಹಾರಗಳಿಗಾಗಿ ಹೆಚ್ಚು ಸಾಲ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದರೆ ಭಾಳ ಕಷ್ಟ, ಸಾಲ ಮಾಡಿ ತೀರಿಸುವಂತಾಗೋದು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಹುಷಾರಾಗಿರಬೇಕು ನೀವು. ಯಾಕೆಂದರೆ ಸಾಲವನ್ನು ಹೆಚ್ಚು ಮಾಡ್ಕೊಂಬಿಡ್ತೀರ, ಕೆಲವು ಸಲ ಸರ್ಕಾರಕ್ಕೂ ತೊಂದರೆ ಹಾಕೊಂಡ್ಬಿಡ್ತೀರಿ. ಹಾಗಾಗಿ ಸಾಲವನ್ನು ಮಾಡೋಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ. ಮತ್ತು ನಿಮ್ಮ ರಾಶಿಗೆ ಕುಜನ ಅನುಗ್ರಹ ಒಂದು ಚೆನ್ನಾಗಿ ಸಿಗ್ತಾಯಿದೆ ನಿಮಗೆ. ವಿಶೇಷವಾಗಿ ಅಂಗಾರಕನ ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತಾಯಿದೆ. ಆ ಅಂಗಾರಕನ ಅನುಗ್ರಹದಿಂದ ಏನಾಗ್ಬೋದು, ವಿಶೇಷವಾದ ಧನ ಸಂಪಾದನೆಗಳಾಗ್ತದೆ. ದೇವರು ಕೊಡ್ತಾ ಇದ್ದಾನೆ ಭಗವಂತ, ಬಂದಿದೆ ಹೆಂಗೋ ಬಂದಿದೆ, ಅಕಾಲ ಬಂದಿದೆ, ಖರ್ಚು ಮಾಡೋಕ್ಕೆ ಮಾತ್ರ ಹೋಗಬಾರ್ದು. ಯಾಕಂದರೆ ಉಳಿಸ್ಕೊಂಡು ಹೋಗುವಂಥ ಕಾಲ ಆಗ್ತಾಯಿದೆ. ಇದು ಕುಜನ ಅನುಗ್ರಹ ಯಾವಾಗ ಸಿಗುವುದಿಲ್ಲ ನಿಮಗೆ. ಈ ಕುಜನ ಅನುಗ್ರಹದಿಂದ ನೀವೇನೆಂದರೆ ಮನೆಯನ್ನು ಮಾಡುವಂತಹದ್ದು, ಋಣ ಸಾಲವನ್ನು ಬಗೆಹರಿಸುವಂತಹದ್ದು, ಆರೋಗ್ಯನ ಅಭಿವೃದ್ಧಿ ಮಾಡುವಂತಹದ್ದು ಮತ್ತು ವಾಹನ ಕೊಂಡುಕೊಳ್ಳುವಂತಹದ್ದು ಭಾಳ ಒಳ್ಳೆಯ ಫಲವನ್ನು ಕೊಡ್ತಾನೆ ಕುಜ ನಿಮಗೆಲ್ಲರಿಗೂ. ಅದು ವಿಶೇಷ ಫಲ, ಅದು ಅವನ ಅನುಗ್ರಹ. ಮತ್ತು ವ್ಯಾಪಾರಸ್ಥರಿಗೆ ಉತ್ತಮವಾದ ಲಾಭಗಳಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ಯಾರ್ಯಾರು ವ್ಯವಹಾರ ಬಿಸ್ನೆಸ್ ಮಾಡ್ತೀರಿ ಅಂಥವರಿಗೆ ಬಹಳ ಒಳ್ಳೆಯ ಲಾಭಗಳಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಯಾರು ನೌಕರಿಗೆ ಉದ್ಯೋಗ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಉದ್ಯೋಗಗಳು ಸಹ ವಿಶೇಷವಾಗಿ ಸಿಗ್ತದೆ. ಆ ಉದ್ಯೋಗದಲ್ಲಿ ಪರಿಣಿತಿಯೂ ಸಹ ತೊಗೋಬೋದು ನೀವು. ಮತ್ತು ವಿಶೇಷವಾಗಿ ಸರ್ಕಾರ ನಿಮ್ಮ ಸೇವೆಯನ್ನು ಗಮನಿಸ್ತದೆ. ನೀವೇನು ಕೆಲಸ ಮಾಡ್ತಾಯಿದ್ದೀರಿ, ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಿ, ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುವಂತಹ ಕಾಲವಾಗಿದೆ ಸರ್ಕಾರಿ ಉದ್ಯೋಗಿಗಳಿಗೆ. ಯಾಕೆಂದರೆ ಕೆಲಸ ಮಾಡ್ತೀರಿ, ಬೆಲೆ ಬರೋದಿಲ್ಲ. ಆದರೆ ಈ ತಿಂಗಳಲ್ಲಿ ಯಾರು ಸರ್ಕಾರಿ ಕೆಲಸಗಳನ್ನು ಮಾಡ್ತಾ ಇದ್ದೀರಲ್ಲ ಅಂಥವ್ರಿಗೆಲ್ಲರಿಗೂ ವಿಶೇಷವಾದ ಫಲ ಸಿಗ್ತದೆ. ಮತ್ತು ಬುಧನ ಅನುಗ್ರಹದಿಂದ ನಿಮಗೆ ವಿಶೇಷವಾದ ಬಡ್ತಿಗಳಾಗುವಂಥ ಚಾನ್ಸಸ್, ಪ್ರಮೋಷನ್ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಮತ್ತು ನಿಮ್ಮ ಹಣ ಏನಾಗ್ತದೆ ಅಂದರೆ ಸ್ವಲ್ಪ ಈ ತಿಂಗಳ ದೇವತಾ ಕಾರ್ಯಗಳಿಗೆ, ಧಾರ್ಮಿಕ ಕೆಲಸಗಳಿಗೆ ಸ್ವಲ್ಪ ಖರ್ಚಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ಮಾಡಿರಿ, ದಾನ ಧರ್ಮ ಮಾಡ್ತಕ್ಕಂತಹದ್ದು, ದೇವರ ಪೂಜೆ ಕೆಲಸ ಆಗೋದು, ಇವೆಲ್ಲ ಬಹಳ ಉತ್ತಮ ಫಲವಾಗಿರ್ತದೆ. ನಿಮ್ಮ ಅಭಿವೃದ್ಧಿಗೆ ಉತ್ತಮ ಅವಕಾಶಗಳು ಬುಧನಿಂದ ಕೂಡ ಬರ್ತಾ ಇದೆ. ಬುಧ ಯಾವಾಗಲೂ ಅಷ್ಟೇ ದೇವರ ಧರ್ಮ ಮಾಡ್ತಕ್ಕಂಥವರಿಗೆ ವಿಶೇಷವಾದ ಅನುಗ್ರಹವನ್ನು ಮಾಡ್ತಾನೆ ಬುಧ. ಅವನು ಯಾವಾಗಲೂ ಲಕ್ಷ್ಮೀ ಅನುಗ್ರಹ ವಿಶೇಷ. ದುಡ್ಡು ಕಾಸು ಬರಬೇಕಾದ್ರೆ, ಒಳ್ಳೆ ದುಡ್ಡು ಬರಬೇಕಾದ್ರೆ ಬುಧನ ಅನುಗ್ರಹ ಚೆನ್ನಾಗಿರಬೇಕು. ಆ ಬುಧನ ಅನುಗ್ರಹವನ್ನು ಈ ತಿಂಗಳಲ್ಲಿ ಸದುಪಯೋಗ. ಕುಜ ಮತ್ತು ಬುಧ ಇವರೆಲ್ಲ ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾರೆ ನಿಮ್ಮ ಮಿಥುನ ರಾಶಿಯವರಿಗೆ. ಸತ್ಕಾರ್ಯಗಳಿಗೆ, ಮನೆಯೊಳಗೆ ಶುಭ ಕಾರ್ಯಗಳಿಗೆ ಸ್ವಲ್ಪ ಹಣ ಖರ್ಚಾಗಿದೆ, ಅದೇನು ತೊಂದರೆ ಇಲ್ಲ, ಅದು ಒಳ್ಳೆಯದೇ. ಧರ್ಮ ಕಾರ್ಯಗಳಿಗೆ, ಮನೆ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚಾಗೋದು ಒಳ್ಳೆಯದೇ. ಆದರೆ ಸಾಲವನ್ನು ಕೊಟ್ಟು ಎಲ್ಲ ಮಾಡೋಕೆ ಮಾತ್ರ ಹೋಗಬೇಡಿ. ಮತ್ತು ಮನಸ್ಸನ್ನು ಸ್ವಲ್ಪ ಸ್ಮಿತದಲ್ಲಿ ಇಟ್ಕೊಡ್ರಿ, ಕೋಪತಾಪ ಮಾಡ್ಕೊಳಕ್ಕೆ ಹೋಗಬೇಡಿ, ಇದಕ್ಕಿದ್ದಂಗೆ ರೈಸ್ ಆಗೋಕೆ ಹೋಗಬೇಡಿ, ಸ್ವಲ್ಪ ಕೇರ್ಫುಲ್ ಆಗಿರಿ, ಉತ್ತಮ ಆಗ್ತದೆ. ಮತ್ತು ವಿದ್ಯಾರ್ಥಿಗಳು ಏನಾಗ್ತದೆ ಅಂದರೆ ಹೊಸ ಹೊಸ ವಿದ್ಯೆಯನ್ನು ಕಲಿಯುವಂತಹ ಯೋಗ ಚೆನ್ನಾಗಿದೆ ಬುಧನಿಂದ. ಸೊ ಒಳ್ಳೆಯ ವಿದ್ಯೆಗಳ ಪರಿಣಿತಿ ಮಾಡ್ಕೊಬಂದು ನೀವು ಬೇರೆ ಬೇರೆ ಕೋರ್ಸ್ಗಳು ಏನು ಕೋರ್ಸ್ ತೊಗೊತೀರಿ, ಆ ಕೋರ್ಸಲ್ಲಿ ಸಫಲತೆಗಳಾಗುವಂತಹ ಕಾಲ ಭಾಳ ಚೆನ್ನಾಗಿದೆ ಮತ್ತು ಪರಿಣಿತಿಯನ್ನು ಹೊಂದುತ್ತೀರಿ ವಿದ್ಯಾರ್ಥಿಗಳು. ಹೆಚ್ಚು ಎಫರ್ಟ್ ಹಾಕಿದ್ರೆ ಒಳ್ಳೆ ಹೈಯೆಸ್ಟ್ ಡೆವಲಪ್ಮೆಂಟ್ ಬರ್ತದೆ. ನಿಮ್ಮ ಸ್ವಂತ ಕೆಲಸಗಳಿಗೆ ಯಾವುದೇ ತೊಂದರೆ ಇಲ್ಲ ನಿಮಗೆ. ಮನೆ ಅಭಿವೃದ್ಧಿಗೆ, ನಿಮ್ಮ ಕೆಲಸಗಳಿಗೆ, ಶುಭ ಕಾರ್ಯಗಳೆಲ್ಲ ಅನುಕೂಲ. ಬೇರೆ ಕೆಲಸಗಳು ಹೋದರೆ ಮಾತ್ರ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ನಿಮಗೆ ಈ ತಿಂಗಳಲ್ಲಿ ಏನಾಗಿದೆ, ವಿಶೇಷವಾಗಿ ದೇವತಾ ಕಾರ್ಯಗಳಿಂದ, ದೇವರ ದರ್ಶನದಿಂದ ವಿಶೇಷವಾಗಿ ಎಲ್ಲ ಕೆಲಸಗಳು ಸಫಲವಾಗುತ್ತದೆ. ವಿಶೇಷವಾಗಿ ನೀವೇನೆಂದರೆ ಸೂರ್ಯನ ಅನುಗ್ರಹ ಸಂಪಾದನೆ ಮಾಡಬೇಕು. ಹಾಗಾಗಿ ಸ್ವಲ್ಪ ಆದಿತ್ಯ ಹೃದಯವನ್ನು ಚೆನ್ನಾಗಿ ಪಾರಾಯಣ ಮಾಡಿ. ಯಾರು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡ್ತೀರೋ ಅಂಥವರಿಗೆ ಆಯುಸ್ಸು, ಆರೋಗ್ಯಗಳೆಲ್ಲ ಚೆನ್ನಾಗಿ ಬರ್ತದೆ, ಐಶ್ವರ್ಯಾದಿಗಳೆಲ್ಲ ಬರ್ತದೆ. ವಿಶೇಷವಾಗಿ ಸೂರ್ಯ ಕೊಡ್ತಕ್ಕಂತಹ ಮನಸ್ಸಿಗೆ ಒಳ್ಳೆ ಫಲವನ್ನು ಕೊಡ್ತಾನೆ, ಆರೋಗ್ಯವನ್ನು ಅಭಿವೃದ್ಧಿ ಮಾಡ್ತಾನೆ, ಮನಸ್ಥಿತಿನ ಕಾಪಾಡ್ತಾನೆ ಮತ್ತು ಸರ್ಕಾರ ಕೆಲಸ ಅನುಕೂಲ ಮಾಡಿಕೊಡ್ತಾನೆ ಮತ್ತು ಉದ್ಯೋಗದಲ್ಲಿ ಫಲ ಕೊಡ್ತಾನೆ. ಹಾಗಾಗಿ ವಿಶೇಷವಾಗಿ ಸೂರ್ಯನ ಅನುಗ್ರಹವನ್ನು ನೀವು ಈ ತಿಂಗಳಲ್ಲಿ ಮರೀದೆ ತಗೋಬೇಕು. ಹಾಗಾಗಿ ಸೂರ್ಯ ಮಂತ್ರವನ್ನು ಜಪ ಮಾಡುವಂತಹದ್ದು, ಸೂರ್ಯಾಯ ನಮಃ ಈ ಮಂತ್ರವನ್ನು ದಿನಾ ಚೆನ್ನಾಗಿ 24 ಸಲ ಬೆಳಗ್ಗೆ ಸಾಯಂಕಾಲ ಪಾರಾಯಣ ಯಾರು ಮಾಡ್ತೀರೋ ಅಂಥವರಿಗೆ ಸೂರ್ಯ ಅನುಗ್ರಹದಿಂದ ಬಹಳ ವಿಶೇಷ ಫಲ ಸಿಗ್ತದೆ. ಹಾಗಾಗಿ ಮಿಥುನ ರಾಶಿಯವರು ಮೇ ತಿಂಗಳಲ್ಲಿ ಸೂರ್ಯಗ್ರಹ ಆರಾಧನೆ ಮಾಡಿ ಬಹಳ ಒಳ್ಳೆಯ ಫಲ ಬರ್ತದೆ. ನಮಸ್ಕಾರಗಳು.